Mysore cafe ಅಂತ ಯಾಕೆ ಹೆಸರಿಟ್ರು ಅಂತ ಹೇಳಿ ಅವ್ರನ್ನ ಕೇಳೋಣ ಬನ್ನಿ. ಈ ಚಳಿಗೆ ಚಿಕ್ಕಮಗಳೂರು ಕಾಫಿ ಸಖತ್ತಾಗಿರುತ್ತಲ್ಲ. ನಮ್ಮ karnataka ದ ತಿಂಡಿಗಳನ್ನ ಇಲ್ಲಿನ ಜನರಿಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಇದನ್ನ ನಡೆಸ್ತಾ ಇರೋದು ಕೂಡ ಜಪಾನೀಸೇ. ತರಕಾರಿ ಕೋಸಂಬರಿ ಮಾಡಿದ್ದಾರೆ, ಈಗ ಚಿತ್ರಾನ್ನ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ.
cafe ಓನರು ಇವ್ರು ಮೈಸೂರಿಗೆ ಹೋದಾಗ ಅಲ್ಲಿನ ಊಟ ಇಷ್ಟ ಆಗಿತ್ತಂತೆ, ಅದನ್ನ ಜಪಾನಿನ ಜನಕ್ಕೂ ಪರಿಚಯ ಮಾಡಿಸ್ತಾ ಇದ್ದಾರೆ. ಪ್ರತಿದಿನನೂ ಒಂದೊಂದು ರೈಸ್ dish ಮಾಡ್ತಾರೆ.
And we use the Japanese rice.
ಒಂದಿನ ಚಿತ್ರಾನ್ನ, ಒಂದಿನ ಪುಳಿಯೋಗರೆ, ಎಲ್ಲ ನಮ್ಮ karnataka ತಿಂಡಿಗಳು.
And we use the Japanese rice.
ಕೊತ್ತಂಬರಿ ಸೊಪ್ಪು ಹಾಕಿದ್ರು.
ಕರಿಬೇವಿನ ಘಮ ಎಲ್ಲ ಕಡೆ ಹರಡಿದೆ. ಇದನ್ನ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಿದೆ.
Thank you. ಅರಿಗತ ಗೊಜಮಸ್ತ. ಸಿಹಿ ಚಿತ್ರಾನ್ನ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆ ನೋಡಿ ಕೋಸಂಬರಿ ಮತ್ತೆ ಇದು ಕುಂಬಳಕಾಯಿನ ಫ್ರೈ ಮಾಡಿಕೊಟ್ಟಿದ್ದಾರೆ. ಇದು ಕಾಳು ಪಲ್ಯ, ಹೆಸರು ಕಾಳ್ದು. ಚಿತ್ರಾನ್ನ ಜೊತೆ ಬಿಸಿ ಬಿಸಿ ಸಾರು ಕೊಟ್ಟಿದ್ದಾರೆ. ಇದಕ್ಕೆ ಚಿತ್ರಾನ್ನಕ್ಕೆ ಒಳ್ಳೆ ಕಾಂಬಿನೇಷನು, ತುಂಬಾ ಚೆನ್ನಾಗಿದೆ.
お待たせしました。これはಚಿಕ್ಕಮಗಳೂರು coffee だそうです。
Thank you.
これです。
Wow,
チャンドラヒルズ農園、ここです。
ಇಲ್ಲಿ ನೋಡಿ ಚಿಕ್ಕಮಗಳೂರು ಕಾಫಿ ತಂದ್ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಚಿಕ್ಕಮಗಳೂರು ಕಾಫಿ ಕೂಡ ಸಿಗುತ್ತೆ. ತುಂಬಾ ಖುಷಿ ಆಯ್ತು ಚಿಕ್ಕಮಗಳೂರು ಕಾಫಿ ಸಿಕ್ಕೋದಕ್ಕೆ. ಜಪಾನಲ್ಲಿ ನಮ್ಮ karnataka ತಿಂಡಿ ಎಲ್ಲ ಸಿಗುತ್ತೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ. ಇವತ್ತು ಚಿತ್ರಾನ್ನ, ಕೋಸಂಬರಿ, ಮತ್ತೆ ಹೆಸರು ಕಾಳು ಪಲ್ಯ, ಆಲೂಗಡ್ಡೆ ಪಲ್ಯ, ಮತ್ತೆ ಮೈಸೂರು ಸ್ಪೆಷಲ್ ಸಾಂಬಾರು. ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ನಾವ್ ಹೆಂಗ್ ಮಾಡ್ತೀವಿ ಅದೇ ತರ ಮಾಡಿದ್ದಾರೆ. ನಮ್ ಚಿಕ್ಕಮಗಳೂರು ಕಾಫಿ ಇಲ್ಲಿ ಬರ್ದಿದ್ದಾರೆ ನೋಡಿ, ಚಂದ್ರ ಹಿಲ್ಸ್ ಅಂತೇಳಿ. ಅನ್ನ ಜೊತೆ ಒಳ್ಳೆ ಚಿಕ್ಕಮಗಳೂರು ಕಾಫಿ. ನಾನಂತೂ ಇವತ್ತು ನಮ್ಮ karnataka ತಿಂಡಿನ ಸಖತ್ ಎಂಜಾಯ್ ಮಾಡ್ತಾ ಇದ್ದೀನಿ. ಚಿತ್ರಾನ್ನ, ಕೋಸಂಬರಿನೆಲ್ಲ ಅಂದ್ರೆ ನಮ್ ಚಿಕ್ಕಮಗಳೂರು ಕಾಫಿನೇ ಕುಡಿಬೇಕು. ನಮ್ karnataka ತಿಂಡಿಗಳನ್ನ ಇಲ್ಲಿನ ಜನರಿಗೆ ಪರಿಚಯ ಮಾಡಿಸ್ತಾ ಇದ್ದಾರೆ ನೋಡಿ mysore cafe ಅವರು. ನನ್ಗಂತೂ ತುಂಬಾ ಖುಷಿ ಆಯ್ತು tokyo ನಲ್ಲಿ mysore cafe ನಮ್ ನಮ್ ಕಡೆ ಅದು ಊಟ ಸಿಗತ್ತೆ ಅಂತ ಹೇಳಿ. ಕೆಲವೊಂದ್ಸರಿ ಅನ್ಸುತ್ತೆ ನಾವು ಬೇರೆ ದೇಶದಲ್ಲಿದ್ದಾಗ ನಮ್ ದೇಶದ ಊಟ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಅದ್ರಲ್ಲೂ ನಮ್ಮೂರಿನ ಊಟ ಸಿಕ್ಕರೆ ಅಂತೂ ಇನ್ನೂ ಖುಷಿ. ಇವತ್ ನೋಡಿ ನಾನ್ ಚಿಕ್ಕಮಗಳೂರು ಕಾಫಿ ಕುಡಿತಾ ಇದ್ದೀನಿ. ನೀವ್ ಯಾರಾದ್ರೂ ಇಲ್ಲಿ ಮೈಸೂರವ್ರಿದ್ರಿ, karnataka ದವ್ರಿದ್ರಿ ಅಂದ್ರೆ ಮಿಸ್ ಮಾಡ್ಬೇಡಿ, ಮೈಸೂರು ಕೆಫೆನ ವಿಸಿಟ್ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಮತ್ತೆ ಪೀಸ್ಫುಲ್ ಆಗಿದೆ ಇದು.
Ambience ಅಂತೂ ಸಖತ್ ಬ್ಯೂಟಿಫುಲ್ ಆಗಿದೆ. ಆ, ಇಲ್ಲಿನ ಓನರೇ ಶೆಫ್ ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇಲ್ಲಿ ಸ್ಟಾಫ್ ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿ ಇದ್ದಾರೆ.
ಮೈಸೂರು ಸ್ಟೈಲ್ ಕುಕಿಂಗ್ ಅನ್ನೋ ಒಂದು ರೆಸಿಪಿ ಬುಕ್ನ ಫಾಲೋ ಮಾಡ್ತಾ ಇದ್ದಾರೆ. ಅದರಲ್ಲಿರೋ ಥರದ್ದನ್ನೇ ಅಡುಗೆ ಮಾಡೋದು ಇಲ್ಲಿ.
ಚಿತ್ರಾನ್ನ.
ಜಪಾನಲ್ಲಿ ವೆಜ್ಜೇ ಸಿಗಲ್ಲ ಅಂತ ಕೆಲವ್ರು ಹೇಳ್ತಾರೆ, ಅದೆಲ್ಲ ಸುಳ್ಳು. ಇಲ್ಲಿನ ಜನನೇ ಇಷ್ಟೊಂದು ಇಷ್ಟಪಡ್ತಾ ಇದ್ದಾರೆ ನಮ್ಮ ಕಡೆ ಅಡುಗೆನ. ನಿಮ್ಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ.
ನಮಸ್ಕಾರ.
ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.
ಎಲ್ಲರಿಗೂ ಉಪ್ಪಿಟ್ಟು.
Chickmagalur, beautiful place.
Yeah.
ನಮಸ್ಕಾರ.
ಎಲ್ಲರಿಗೂ.